ಎಷ್ಟು ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ತ ಸಿಗುತ್ತೆ ಎಷ್ಟು ಸಪೋರ್ಟ್ ಸಿಗುತ್ತೆ ಅಂತ ಆದರೆ ನೀವು ಯಾವುದೋ ಕಾರ್ಯಕ್ರಮಕ್ಕೆ ಬಂದು ಒಂದು ವೈಬ್ರೇಷನ್ ಅಂತ ಇರುತ್ತೆ ಸರ್ ಅದಕ್ಕೆ ಇವತ್ತು ಇವರಿಗೆ ಎಂಟ್ರಿ ಆದಷ್ಟು ಸ್ವೇಧಿ ವೈಬ್ರೇಟರ್ ಕಷ್ಟು ಮಟ್ಟಿಗೆ ಹೋಗ್ತಾ ಇದ್ದಾರೆ ಆ ಅಭಿಮಾನಿ ವರ್ಗಕ್ಕೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಸಿನಿಮಾ ತಂಡಕ್ಕೆ ಏನು ಹೇಳ್ತೀರಾ ಆಗ್ತಾ ಇದೆ ಅ ವೆರಿ ಗುಡ್ ಡೆವಲಪ್ಮೆಂಟ್ ಬಂತು ಇನ್ನೊಂದು ಪ್ರತಿ ಸಿನಿಮಾ ಕಂಟೆಂಟ್ ಇದರ ಶೋನಲ್ಲಿ ನೀವು ನೋಡಿದೀರಾ ಅಂತ ನನಗೆ ಗೊತ್ತಾಯ್ತು ತುಂಬಾ ಅಪ್ರಿಷಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು ಪೆಪ್ಪೆ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿಂತ್ಕೋತೀರಾ ಎಷ್ಟೇ ಬಿಸಿ ಸ್ಕೆಡ್ಯೂಲ್ ಇದ್ರೂ ಕೂಡ ಹಾಗೆ ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲಿ ನಿಲ್ಸಿಗೋದು ಅವರು ಉಂಟು ನೀವು ಉಂಟು ಬಿಟ್ಬಿಡ್ತೀನಿ ಸರ್

ಸಮರಲ್ಲಿ ಎಲ್ಲರೂ ಹೋಗ್ತಾರೆ ಆಮೇಲೆ ಮಳೆಗಾಲ ಅಂತ ಬರುತ್ತೆ ಎಲೆ ಚಿಕ್ಕ ಇರುತ್ತೆ ಹಣ್ಣು ಬಿಡುತ್ತೆ ಅರ್ಥ ಒಂದು ಸಸಿ ಅಂತ ಇಟ್ಟಿದ್ದು ಕನ್ನಡ ಚಿತ್ರರಂಗ ಬಹಳ ವರ್ಷಗಳಿಂದ ಆಲದ ಮರ ಬೆಳೆದ ಮೇಲೆ ನೀವು ಇವತ್ತಿಗೆ ಬಿದ್ದು ಹೋಯ್ತು ಸೋತು ಹೋಯ್ತು ಗಾಳ ಸಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನು ನಮ್ಮ ಲೈಫ್ದು ಡಿಫ್ರೆಂಟ್ ಅಲ್ಲ ನಿಮಗೂ ನಮ್ಮ ಸ್ನೇಹಿತರೆ ಕಡೆ ಎ ಪಿ ಅರ್ಜುನ್ ಸೋಲೋದೇ ಗೆಲ್ಲೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಸಿನ್ಮಾ ಸೋತಿಲ್ಲ ಓಕೆ ಬಿಗಿನಿಂಗ್ ಇಂದ ಹೇಳಿದ ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿತ್ರ ಆಗಿದೆಯಾ ಎಷ್ಟು ಸಿನ್ಮಾ ಸೋತಿದೆ ಗೆಲ್ಲೋದಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ ಆದರೆ ಕನ್ನಡ ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ ನಾವು ಇಲ್ಲಿ ನಿತ್ಕೋಬಿಟ್ಟು ಸೋಲ್ತಾ ಇದೆ ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ ಕನ್ನಡ ಜನತೆ ಕೇಳದೆ ಮೊದಲು ತಪ್ಪು ನೀವು ನಿಮ್ಮ ಹಬ್ಬಲ್ಲಿ ಕೆಲಸ ಮಾಡಿ ನಮ್ಮ ಜನನ ನಂಬಿ ನಮ್ಮ ಭಾಷೆನ ನಂಬಿ ನೋಡೋಕಾದ ನೋಡಬೇಡೋಸ್ಕರ ಮಾಡ ಮನೆಯಲ್ಲಿ ಚೆನ್ನಾಗಿ ನೋಡಿ ಹಬ್ಬ ಮನೆ ಜನ ಅಡುಗೆ ಮಾಡೋಲ್ಲ ಹಾಗಂತ ಹೋಟ್ಲಲ್ಲಿ ಊಟ ಮಾಡಿ ಬಂದಿದ್ದು ಹೋಟ್ಲಲ್ಲಿ ಊಟ ಮಾಡಿ ಮಾತ್ರ ವಾಪಸ್ ಮನೆಗೆ ಬಂದಿದ್ರು ಅವರು ಎಂತ ಗಾಳಿ ಅಂತವ್ ಬರುತ್ತೆ ಇವತ್ತಿಗೆ ಸಿಗಾ ಸೋಲೋದಕ್ಕೆ ಏನೋ ಒಂದು ಕಾರಣ ಆಗೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಟೈಮ್ ಒಳ್ಳೊಳ್ಳೆ ಸಿಗಾಗಳು ಬಂದಿರಲ್ಲ ಅದು ಒಂದೇ ಸ್ಟ್ರಿಚಲ್ ಆಗಿರ್ತವೆ ಒಂದು ಗಾಳಿ ಬರೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗೊತ್ತಾಗುತ್ತೆ ಈ ಗಾಳಿ ಸ್ಟಾರ್ಟ್ ಆಯ್ತು ಮಳೆಗಾಲ ಸ್ಟಾರ್ಟ್ ಆಯ್ತು ಈಗ ಈ ಟ್ರೈಲರ್ ನೋಡ್ತೀವಿ ಟ್ರೈಲರ್ ನೋಡ್ಬೇಕಾದ್ರೆ ವಿಲೈ ನಮ್ಮ ಹುಡುಗ ರಾಘ ನಮ್ಮ ಹುಡುಗ ಎಲ್ಲ ನೋಡಿದ ತಕ್ಷಣ ನಮಗೆ ಕುತ್ಕೊಂಡು ನಮಗೆ ಒಂದು ಫೀಲ್ ಆಗಲಿಲ್ಲ ಈಗ ಎಂತ ಟ್ರೈಲರ್ ಅಂತ ಅನ್ಸಂತ ಅನ್ಸ ನೋಡ ಅವರ ತಕ್ಷಣ ಅದನ್ನ ನೋಡಿದ್ಮೇಲೆ ನಾವು ಅಂತ ಕೈ ಕೆಲಸಗಳು ನಮ್ಮಿಂದಲೂ ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದ್ದೀರ ಸುದೀಪ್ ಸರ್ ಬಂದಿದ್ದರೆ ಅವರ ಅಪ್ರೋಚ್ ನಾನು ಎಷ್ಟು ಫೇಲಿಯರ್ಸ್ ನಾನು ಬಟ್ ಕೊಟ್ಟಿದ್ದ ನಾಟ್ ಡಿಫೈನಿಂಗ್ ಯು ಓಕೆ ಏರ್ಬಿಡಿ ಮಾಡಿ ಒಳ್ಳೇದಾಗಿ ಆರಾಮಾಗಿ ಕನ್ನಡ ಇಂಡಸ್ಟ್ರಿ ಭಾಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತು ಸೇರಿದೀರ ಇದರ ಹೆಸ ಕರೆಕ್ಟ್ ಇಲ್ಲಿ ಬಂದಿರೋರೆಲ್ಲ ಏನು ಏಷ್ಯಾ ಏನು ಬೇರೆ ದೇಶದಿಂದ ಬಂದಿದ್ದಾರೆ ಅವರು ನಮ್ಮೂರು ಮಧ್ಯದಲ್ಲಿ ಹೋಗ್ಬೋದು ನೀವು ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳೋಕೆ ಹೋಗ್ಬೇಡಿ ಅಂತ ಎಲ್ಲ ಕನ್ನಡ ಬೆಳೀತಾ ಇದೆ ನೀವೆಲ್ಲ ಕನ್ನಡ ಮಾತಾಡೋದಕ್ಕೆ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನಮ್ಮದು ಆ ಭಾಷೆ ಬಂದಿದ್ದು ಪಿಚ್ಚರ್ ಬಂತು ನನಗೆ ನನ್ನೆ ವಿನಯ್ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತಾಗೊಂದಿದ್ದರು ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಡ್ಬಿಟ್ಟು ಆ್ಯಕ್ಚುಲಿ ನನಗೆ ಚಪ್ಪಾಳೆ ತಂಡಿದ್ದೀನಿ ಟ್ರೈಲರಿಂದ ಸುಮ್ಮನೆ ಎಷ್ಟೋ ಸುದ್ದಿ ನಾನು ಟ್ರೈಲರ್ ಲಾಚ್ ಮಾಡಿಕೊಟ್ಟಿದ್ದೀನಿ ಎಲ್ಲ ಮಾಡಿ ಬಟ್ ಓಟ್ ಬಗ್ಗೆ ನಾವು ಟ್ರೈಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕರಾಗಿ ಆ ಟ್ರೈಲರ್ ನನಗಿಷ್ಟ ಆಗುತ್ತೆ ಅಂದರೆ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಸಾಧ್ಯವೇ ಇಲ್ಲ ಸಿ ನಾನೊಬ್ಬ ಆಡಿಯನ್ಸ್ ಅಲ್ವಾ ನನಗೂ ಸಿನಿಮಾ ನೋಡೋಕಾ ಆಸೆ ಆಗುತ್ತೆ ನನಗೆ ಒಳ್ಳೆ ಸಿನಿಮಾ ನೋಡ್ಬೇಕು ಯಾಕಂದ್ರೆ ನಾವು ಮಾಡಿರೋ ಸಿನ್ಮಾಗಳನ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ಉದಯ್ ಅವರಿಗೆ ನೆನವ್ ಮಾತು ಹೇಳಿದೆ ಫೈನಲ್ ಆಗಿ ಯು ಹಾವ್ ಬಿಕಮ್ ಅ ಮ್ಯಾನ್ ಅಂತ ಒಬ್ಬ ಚಾಕ್ಲೆಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಬೆಂಸಾಗಿ ಒಂದು ಪರದೆಯ ಮೇಲೆ ಕಾಣಿಸ್ಕೊಳ್ತಾರೋ ಅಲ್ಲಿಯೇ ಅವನ

ಡಿವೈನ್ ಎರಡನೇ ಡಿವೈನ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತಹ ನಿರ್ದೇಶಕ ನಿಜವಾಗಿ ಹೇಳಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀಕ್ಷಕ್ಷಣ ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ನೋಡಿದ್ರೆ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದ್ರೆ ಬಾಧೆ ಹೇಳ್ತಾರೆ ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗಿ ಇಷ್ಟ ಆಯ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡೋದು ಒಳ್ಳೆಯ ಆಕ್ಚುಲಿ ಇವರು ನೋಡಿ ಪ್ರಶಾಂತ್ ಇರ್ತಾರೆ ಅಂತ ಕೊಡೋದು ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಟ್ರೈಲರ್ ಅಲ್ಲಿ ಇವತ್ತಿಗೆ ನೋಟಿಸ್ ಮಾಡಿದರೆ ಅವರು ಬರ್ತಾರೆ ಸಾಫ್ಟ್ ಅಂದ್ರೆ ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳಿಕೊಂಡು ವಾಪಸ್ ಬೆಪೆ ಅಂತ ಹೇಳ್ತಾರೆ ಬೆಫೆ ಅಂತ ಹೇಳಿದ ತಕ್ಷಣ ಎಂಟರ್ಸ್ ತಿರುದ್ರಿಕ್ ದಲ್ ಈಸ್ ಇನ್ ಲೆವೆಲ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಪ್ರಾಪರ್ ಹೀರೋರಿ ಫೀಲ್ ಆಗಿ ಮಾಡೋಣ ಇಂಥ ಸಿನಿಮಾ ನಿರ್ಮ ನಿರ್ಮಾಣ ಮಾಡಿದಂಥ ನನ್ನ ಸ್ನೇಹಿತರಿಗೆ ಆಂಧ್ರೆಟ್ರೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಓಕೆ ನಂಬಾಸ್ ನಾನು ಬಿಟ್ಟಾಗಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಇದೆ ಸಿನಿಮಾ ನಾನು ಫಸ್ಟ್ ಕೇಳಿದ್ರೆ ನನಗೆ ತೋರಿಸ್ತಾ ಅಂತ I would love to see this film as soon as possible and I wish you all the very best in But you know, to all the best for ನಿನ್ನಿಬ್ರು ಮಕ್ಕಳ ಮೂಲಕ ಆದಷ್ಟು ಈಡೇರಲಿ ಅಂತ ನಿಮ್ಮ ಕರೆಸಲಿಕ್ಕೆ ವೇದಿಕೆ ಮೇಲೆ ಇರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ರಿತು ಮೆಹಾ ಅವರು ಸೆಂಟ್ರಲ್ ಡೈರೆಕ್ಟರ್ ಮಾಧ್ ಕೇಶ್ವರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಹಾಗೆ ರಾಜೀವೇನ ರಾಕೇಶ್ ಅವ್ರು ಬರಬೇಕು ಒಂದು ಚಿಕ್ಕ ಟೋಕನ್ ಆಫ್ ಸರ್ ಇವತ್ತು ನೀವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ